ನಂಜನಗೂಡು congress ವತಿಯಿಂದ ಹುಲ್ಲಹಳ್ಳಿ ಹಾಗೂ ಕಳಲೆ ಜಿಲ್ಲಾ ಪಂಚಾಯಿತಿಯ ಕೇಂದ್ರ ಸ್ಥಾನಗಳಲ್ಲಿ congress ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆ ನಡೆಯಿತು. ಈ ಸಭೆಗೆ ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದ congress ಅಭ್ಯರ್ಥಿ ಸುನಿಲ್ ಬೋಸ್ ಸೇರಿದಂತೆ ಮತ್ತಿತರ ಗಣ್ಯರು ಚಾಲನೆ ನೀಡಿದರು. ಇದೇ ವೇಳೆ ಮಾತನಾಡಿದ ಅಭ್ಯರ್ಥಿ ಸುನಿಲ್ ಬೋಸ್, ವಿಧಾನಸಭಾ ಚುನಾವಣೆಯಂತೆ ಈ ಚುನಾವಣೆಯಲ್ಲಿ ಎಲ್ಲಾ ಗ್ರಾಮಗಳಿಗೆ ಭೇಟಿ ನೀಡಿ ಮತಯಾಚನೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಜಿಲ್ಲಾ ಪಂಚಾಯಿತಿಯ ಕೇಂದ್ರ ಸ್ಥಾನದಲ್ಲಿ ಸಭೆ ಕರೆದು ಮತಯಾಚನೆ ಮಾಡುತ್ತಿದ್ದೇನೆ. ನಾನು ಕೂಡ ನಂಜನಗೂಡಿನಲ್ಲಿ ಹುಟ್ಟಿದವನು. ಹಾಗಾಗಿ ನಿಮ್ಮ ಮನೆಯ ಮಗನೆಂದು ತಿಳಿದು ನನಗೆ ಆಶೀರ್ವದಿಸಿ ನಿಮ್ಮ ಸೇವೆ ಮಾಡುವ ಅವಕಾಶ ಕಲ್ಪಿಸಿಕೊಡಿ ಎಂದು ಮನವಿ ಮಾಡಿಕೊಂಡರು.
ತಮ್ಮ ಮನೆ ಮಗನೆಂದು ಭಾವಿಸಿ ಬರುವ ಇಪ್ಪತ್ತಾರನೇ ತಾರೀಕು ತಮ್ಮೆಲ್ಲರ ಅಮೂಲ್ಯವಾದ ಒಂದು ಮತವನ್ನ ನಮ್ಮ ಪಕ್ಷ congress ಪಕ್ಷ ಹಸ್ತದ ಗುರುತುಗೆ ನಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನ್ನ ಕೂಡ ಜಯ ಜಯಗಳಿಸಕ್ಕೆ ಸಹಕರಿಸಿ ತಮ್ಮೆಲ್ಲರನ್ನು ಸೇವೆ ಮಾಡೋಕೆ ನನಗೂ ಕೂಡ ಒಂದು ಅವಕಾಶವನ್ನು ಕೊಡಬೇಕು ಅಂತ ತಮ್ಮೆಲ್ಲರನ್ನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ದಯವಿಟ್ಟು, ಯಾಕೆಂದ್ರೆ ನಂಜನಗೂಡು ಈಗ ನಮ್ಮ ಯುವಕರು, ನಮ್ಮ ಸಹೋದರರು ದರ್ಶನ್ ಅವರು ಒಂದು ಅವರು ಕೂಡ ಎಲ್ಲರ ಜೊತೆ ಒಂದು ಉತ್ತಮವಾದ ಒಡನಾಟ ಇಟ್ಕೊಂಡು ಎಲ್ಲರಿಗೂ ಸ್ಪಂದಿಸುವಂತ ವ್ಯಕ್ತಿ. ಅವ್ರಿಗೆ ಈಗ ಹತ್ತು ತಿಂಗಳು, ಅದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಎಲ್ಲವನ್ನು ತಿಳಿದಿರುವಂತ ಅವರ ಮಾರ್ಗದರ್ಶಕರಾದಂತ ನಮ್ಮ ಕಳ್ಳೆ ಕೇಶವಮೂರ್ತಿ ಸರ್ ಇದ್ದಾರೆ. ಅವರೆಲ್ಲರೂ ಒಟ್ಟಿಗೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಏನು ನಮ್ಮ ಹಿರಿಯರು ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಐವತ್ತು ವರ್ಷದ ಒಂದು ರಾಜಕೀಯವನ್ನು, ಸುದೀರ್ಘ ರಾಜಕೀಯ ಒಂದು ವಿಧೇಯನ ಹೇಳಿ ಅವರು ಈಗ ಅವರು ಕೂಡ ಅವರ ಅಭಿಮಾನಿಗಳು ಕೂಡ congress ಪಕ್ಷವನ್ನು ಸೇರ್ತಾ ಇದ್ದಾರೆ. ಯಾರ್ಯಾರು ಬರ್ತಾ ಇದ್ದಾರೆ ಅವ್ರನ್ನೆಲ್ಲ ಮುಕ್ತ ಮನಸ್ಸಿಂದ ಸ್ವಾಗತ ಮಾಡಿ. ಯಾಕೆಂದ್ರೆ ಅವರು ಕೂಡ ಒಬ್ರು ನಮ್ಮ ಭಾಗದ ಒಬ್ಬರು ಹಿರಿಯ ರಾಜಕಾರಣಿಗಳು, ಅವರ ಅಭಿಮಾನಿಗಳು ಬರ್ತಾರೆ ಅಂದ್ರೆ ನಾವು ಅವರು ಕೂಡ ಬಂದು ನಮ್ಮ ದರ್ಶನ್ ಅವರ ಒಂದು ಲೀಡರ್ಶಿಪ್ ಅಲ್ಲಿ ಮುಂದೆ ಹೋಗುವಂಥದ್ದು. ಎಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡೋಣ. ನಮ್ಮ ಗುರಿ ಏನು ಅಂದ್ರೆ ಈ ಸಲ ನಗರದಿಂದ ಹೋದ ಸಲ, ಕಳೆದ ಸಲ ಬರೀ ಕೆಲವು ಅಂತರದಿಂದ ಸೋತಂತ ನಾವು ಈ ಸಲ ಅದನ್ನ ಮತ್ತೆ ನಾವು ನಮ್ಮ ತೆಕ್ಕೆಗೆ ತಗೊಂಡು ಅಂದ್ರೆ congress ಪಕ್ಷವನ್ನು ಗೆಲ್ಲಿಸಿ ಇನ್ನು ಹೆಚ್ಚಿನ ಅಭಿವೃದ್ಧಿಯನ್ನು, ಯಾಕೆ ಮಾನ್ಯ siddaramaiah ಸಾಹೇಬರು ಕ್ಷೇತ್ರ ಕೂಡ ನಮ್ಮ ನಗರದ ವ್ಯಾಪ್ತಿಗೆ ಬರುವಂಥದ್ದು. ಅವರು ಕೂಡ ನಾವು ಅವರು ನಮ್ಮೆಲ್ಲ ಕೊಟ್ಟಂತ ಯೋಜನೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಅವರು ಕೂಡ ನಾವು ಶಕ್ತಿ ತುಂಬುವಂತ ಕೆಲಸವನ್ನ ಮಾಡ್ಬೇಕಾದ್ರೆ ನಮ್ಮ ಮೇಲಿರುವಂತ ಎಲ್ಲರ ಮೇಲಿರುವಂತ ಜವಾಬ್ದಾರಿ. ದಯವಿಟ್ಟು ಆ ಜವಾಬ್ದಾರಿಯನ್ನು ಮರಿಬೇಡಿ. ತಾವು ತಮಗೆ ಗೊತ್ತಿರುವಂತವ್ರು, ಹೆಚ್ಚಾಗಿ ನಮ್ಮ ಕಾರ್ಯಕರ್ತರು ಮತದಾರರ ಮುಟ್ಟುವಂತ ಕೆಲಸವನ್ನ ಮಾಡಿ ಅವ್ರನ್ನ congress ಪಕ್ಷಕ್ಕೆ ಓಟ್ ಹಾಕುವಂತ ಒಂದು ಮನಸ್ ಮನಸ್ಥಿತಿ ಬರುವಂತೆ ಮಾಡಿ. ಎಲ್ಲ ನಿಮ್ ಕೈಲಿದೆ ಎಲ್ಲ. ಯಾಕೆಂದ್ರೆ ಅಳುಗಳು ಎಲ್ಲ ಎಲ್ಲ ಇರೋದು ಕಾರ್ಯಕರ್ತರ ಕೈಲಿ. ಎಲ್ಲ ಅವ್ರ ಹಗಲು ಹಗಲು ರಾತ್ರಿ ದುಡಿಯುವಂಥದ್ದು ಕಾರ್ಯಕರ್ತರೇನೆ. ಪಾಪ ಬೆಳಿಗ್ಗೆ ಹೊತ್ತು ಜನಗಳನ್ನ ಕರ್ಕೊಂಡ್ಬಂದು ವೋಟ್ ಮಾಡಿಸೋದಂತೆಲ್ಲ ಕಾರ್ಯಕರ್ತರ ಘಟನೆ. ನಿಜವಾದ ಕಾರ್ಯಕರ್ತರ ಪಡೆ, ನಿಷ್ಠಾವಂತ ಕಾರ್ಯಕರ್ತರ ಪಡೆ ನಂಜನಗೂಡಲ್ಲಿದೆ. ಅದನ್ನ ದಯವಿಟ್ಟು ಎಲ್ಲ ಇಪ್ಪತ್ತಾರನೇ ತಾರೀಕು ಎಲ್ಲರೂ ತಾವೆಲ್ಲ ಇನ್ನೇನು ಇನ್ನೇನು ಇರುವಂಥದ್ದು ಇನ್ನು ಕೇವಲ ಇಪ್ಪತ್ತು ದಿನ. ಆ ಇಪ್ಪತ್ತು ದಿನದಲ್ಲಿ ನಮ್ಮೆಲ್ಲರ ಒಂದು ಅಮೂಲ್ಯವಾದ ಮತವನ್ನು ಮತದಾರರ ಮನವೊಲಿಸಿ ಅವ್ರನ್ನೂ ಕೂಡ congress ಪಕ್ಷಕ್ಕೆ ಮತದಾನ ಮಾಡಿಸಿ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಅಂತರದಿಂದ congress ಗೆಲ್ಲುವಂತೆ ನಾವೆಲ್ಲ ಮಾಡಬೇಕು. ಆ ಜವಾಬ್ದಾರಿ ನಿಮ್ಮ ನಿಮ್ಮ ಮೇಲಿದೆ ಅಂತ ಹೇಳ್ತಾ ನನಗೂ ಕೂಡ ಈ.
ನಂತರ ಮಾತನಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್, ಚುನಾವಣೆಗೆ ಮುನ್ನ ನೀಡಿದ್ದ ಪ್ರಮುಖ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದು ನುಡಿದಂತೆ ನಡೆದ siddaramaiah ಅವರ ನೇತೃತ್ವದ ಸರ್ಕಾರದ ಸಾಧನೆಗಳನ್ನು ಮತದಾರರಿಗೆ ತಿಳಿಸುವ ಮೂಲಕ ನಮ್ಮ ಅಭ್ಯರ್ಥಿ ಸುನಿಲ್ ಬೋಸ್ ಅವರನ್ನು ಗೆಲ್ಲಿಸುವಂತೆ ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಮನವಿ ಮಾಡಿದರು.
ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವಿಧಾನಸಭಾ ಚುನಾವಣೆ ನಡೆಯುವಂತಹ ಒಂದು ಸನ್ನಿವೇಶದಲ್ಲಿ congress ಪಕ್ಷ ಐದು ಗ್ಯಾರಂಟಿಗಳ ಭರವಸೆಗಳನ್ನ ನೀಡಿತ್ತು. ಈ ಐದು ಗ್ಯಾರಂಟಿಗಳನ್ನು ಕೂಡ ಕೇವಲ ಹತ್ತೇ ತಿಂಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿ ಕೊಟ್ಟ ಮಾತಿನಂತೆ ನಡೆದುಕೊಂಡು ತಮ್ಮ ಮುಂದೆ ಬಂದು ಈ ದಿವಸ ನಾವೆಲ್ಲರೂ ಕೂಡ ನಿಂತಿದ್ದೇವೆ. ಮನೆ ಮನೆಗೂ ಕೂಡ ಗ್ಯಾರಂಟಿಗಳು ತಲುಪಿದೆ. ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಕೇರಿಗೆ ಗ್ಯಾರಂಟಿಗಳು ತಲುಪಿದೆ. ಆದ್ರಿಂದ ಬಂಧುಗಳೇ, ಏನು ಈ ಹಿಂದೆ ಕೊಟ್ಟಂತಹ ಭರವಸೆಗಳನ್ನ ಈಡೇರಿಸಿದಂತಹ ನೆಚ್ಚಿನ ಮುಖ್ಯಮಂತ್ರಿಗಳ siddaramaiah ಸಾಹೇಬರ ಸರ್ಕಾರ ಈ ಒಂದು ದಿವಸ ನುಡಿದಂತೆ ನಡೆದ ಸರ್ಕಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದೆ. ಆ ಒಂದು ನಿಟ್ಟಿನಲ್ಲಿ ತಮ್ಮ ಮುಂದೆ ದಿವಸ ಬಂದು ನಿಂತು ಕೊಟ್ಟಂತ ಮಾತಿನಂತೆ ನಡ್ಕೊಂಡು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿ ತಮ್ಮ ಮುಂದೆ ನಾವೆಲ್ಲರೂ ಕೂಡ ಬಂದು ನಿಂತು ಮಾನ್ಯ ಸುನಿಲ್ ಬೋಸ್ ಅವರ ಲೋಕಸಭಾ ಚುನಾವಣೆಗೆ ಮತಯಾಚನೆಯನ್ನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಬಂಧುಗಳೇ, ಈ ಹಿಂದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸತತ ಎರಡು ಬಾರಿ ನಮ್ಮ ತಂದೆ ಶ್ರೀ ಧ್ರುವನಾರಾಯಣರವ್ರನ್ನ ತಾವು ಅತಿ ಹೆಚ್ಚು ಮತಗಳನ್ನ ನೀಡಿ ಲೋಕಸಭೆಗೆ ಕಳಿಸ್ಕೊಡುವಂತ ಕೆಲಸವನ್ನ ಮಾಡಿದ್ರಿ. ಆ ನಂತರ ನಿರಂತರವಾಗಿ ತಮ್ಮೆಲ್ಲರ ಜೊತೆ ನಿಂತು ನಿಮ್ಮಲ್ಲಿ ಒಬ್ಬನಾಗಿ, ನಿಮ್ಮ ಮನೆ ಮಗನಾಗಿ ಜನ ನಂಬರ್ ಒನ್ ಸಂಸದರ ಎಂಬ ಹೆಗ್ಗಳಿಕೆಗೆ ಅವರು ಪಾತ್ರರಾದರು. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತು.